ನಮ್ಮ ಕೆಲ್ಸನೇ ಅಂತದ್ದು. ಏನ್ ಮಾಡ್ತೀರಾ? ಅಂತೂ ಇಂತೂ ಬಂದ್ಬಿಟ್ಟೆ. ಏನ್ರಿ, ಬೀದಿಲಿರೋ ಒಂದು ನಾಯಿ ಏನಾದ್ರು ಬೊಗಳಿದ್ರೆ ಇಡೀ ಬೀದಿ ನಾಯಿಗಳೆಲ್ಲ ಬೊಗಳ್ತಾವಲ್ರಿ. ಈ ತರ ಒಗ್ಗಟ್ಟು ಏನಾದ್ರು ನಮ್ಮ ರಾಜಕಾರಣಿಗಳಿಗೆ ಇದ್ದಿದ್ದಿದ್ರೆ ನಮ್ಮ ದೇಶ ಎಲ್ಲೋ ಮುಂದೆ ಹೋಗ್ತಿದ್ದು. ನೋಡ್ರಿ, ಈ ಪೋಸ್ಟ್ ಮ್ಯಾನ್ ಎಲ್ಲಿ ಹೋದ್ರು ಅದೇನೆ, ಯಾವ ನಾಯಿಗಳಾದ್ರೇನು ಯಾವ ಇದಾದ್ರೇನು ಮಾಡ್ಕೊಂಡೇ ಬರ್ಬೇಕು. ಅಂತೂ ಇಂತೂ ಈ ಊರಿಗೆ ಬಂದಿದ್ದೀನಿ. ನೋಡೋಣ. ಕೆಂಪಮ್ಮ, ಏ ಕೆಂಪಮ್ಮ,
ಏ ಯಾವತ್ತಾವ್ದು ಏನೂ ಮಾಡಿಲ್ಲ, ಮುಂದಿನ ಮನೆಗೆ ಹೋಗು.
ನನ್ನನ್ನ ಭಿಕ್ಷುಕನ ರೇಂಜಲ್ಲಿ ಹೇಳ್ತಾ ಇದೀಯಾ? ಅಲ್ರಿ, ನಾನು ಕೇಂದ್ರ ಸರ್ಕಾರದ ನೌಕರ ರೀ, ಅದು ಗೊತ್ತಾಗಲ್ಲ. ಏ ಕೆಂಪಮ್ಮ,
ಏ ಯಾಕ ಹಿಂಗ್ ಹರ್ಚ್ಕೊಂಡು ಸಾಯ್ತೀಯಾ? ವಾ ಟಪಾಲು ನೀನಾ?
ಹಾ ಮತ್ತೆ ಒಳ್ಳೆ ಭಿಕ್ಷುಕನ್ ತರ ಮುಂದೆ ಹೋಗ್ ಮುಂದಿನ ಮನೆಗೆ ಅಂತ ಕೇಳ್ತಾ ಇದೆಯಲ್ಲವಾ? ಸರ್ಕಾರಿ ನೌಕರ ನಾನು. ಹಾ
ಟಪಾಲು ಕಾಪಿ ಮಾಡ್ಕೊಂಡು
ಹಾ ಅಯ್ಯಯ್ಯ, ಮೊದಲೇ ಕಾಪಿ ಏನಕ್ಕೆ? ಒಂದ್ ಸಂತೋಷ ವಿಷಯದ ಹಂಗೆ ಹೇಳ್ಬಿಡ್ತೀನಿ. ಒಂದ್ ತಂತಿ ಬಂದೈತೆ ನಿನ್ಗೆ.
ತಂತಿನ ಈಗ ತಾನೇ ಇತ್ತಲಿದ್ದೆ, ಹೇಳಿದ್ರೆ ಕಿತ್ಕೊಂಡ್ ಬಂದಿದ್ನಲ್ಲ ಇರು.
ಹ್ಮ್. ಆಮೇಲೆ ತಂತಿ ಅಂದ್ರೆ ಸಾಕು ಹೆಣ್ಮಕ್ಳಿಗೆ ಏನ್ ಬಟ್ಟೆ ಒಣಗಾಕಿದ್ದೆ ಒಣಗಾಕಿದ್ದೆ ಒಣಗಾಕ್ತದೆ. ಆ ತಂತಿ ಅಲ್ಲ. ಓ, ನೀನು ಇನ್ನೂ ಹೆಬ್ಬೆಟ್ಟು ಗೊತ್ತಾಗಕ್ಕಿಲ್ಲ. ಅಂದ್ರೆ ಸಂದೇಶ ಕಳ್ಸೋನೆ ನಿನ್ ಗಂಡ, ಅದೇ ಸಂದೇಶ ಮೆಸೇಜು ನಿಂಗೆ ಗೊತ್ತಾಗಕ್ಕಿಲ್ಲ. ಇದ್ರ ಜೊತೆಗೆ ಮನಿ ಆರ್ಡರ್ ಕಳ್ಸೋನು.
ಮನೆ ಹಾಳ? ಯಾವನ ಮನೆ ಹಾಳ? ನಿಮ್ಮ ಅಪ್ಪ, ನಿಮ್ಮ ಅವ್ವ, ನಿಮ್ಮ ಅಕ್ಕ ಎಲ್ಲಾರು ಮನೆ ಹಾಳು. ನನ್ನನ್ನ ಮನೆ ಹಾಳು ಅಂತೀಯ? ಮನೆ ಹಾಳ?
ಯಾಕಮ್ಮ ಹಿಂಗ್ ಬೈತಾ ಇದೀಯ? ಅಲ್ಲಮ್ಮ, ನಾನೇನಮ್ಮ ಮಾಡ್ದೆ ನಿನಗೆ? ಅಲ್ಲ, ನಿನ್ನ ಗಂಡ ನಿನಗೆ ಮನಿ ಆರ್ಡರ್ ಕಳಿಸ್ತಾ ಅಂತ ಹೇಳಿದ್ರೆ
ತಿರ್ಗಾ ಮತ್ತೆ ಮನೆ ಹಾಳ ಹೊಡೆದ್ಬಿಡ್ತೀನಿ.
ಓ ಹಂಗೆ ಹೇಳಿದ್ರಾಗಲ್ಲ. ಏನಿಲ್ಲ, ನಿಮ್ ಗಂಡ ಊರಲ್ಲಿ ಅವನಲ್ಲ, ದುಡ್ಡು ಕಳ್ಸೋನು.
ದುಡ್ಡಾ? ಅಯ್ಯೋ, ಹಾಕು ಹಾಕು ಹಾಕು.
ಇದು ಸಲಕಿಲ್ಲ, ಗೋಣಿ ಚೀಲ ತಗೊಂಬ.
ಗೋಣಿ ಚೀಲ
ಹ್ಞೂ, ಆಮೇಲೆ ಕಳ್ಸಿರೋ ಐನೂರು ರೂಪಾಯಿಗೆ ನೋಡಿ ಹೆಣ್ಮಕ್ಳಿಗೆ ದುಡ್ಡು ಅಂತ ಹೆಂಗ್ ಬಾಯಿ ಬಿಡ್ತಾರಂತ. ಅಯ್ಯ, ಏನಿಲ್ಲ, ಇದಕ್ಕೊಂದು ಸೈನ್ ಹಾಕು.
ಚೈನಾ? ಅಯ್ಯಯ್ಯೋ, ನನ್ ಗಂಡ ಮಾಡ್ಸಿದ್ದು ನಾನ್ ಕೊಡಕ್ಕಿಲ್ಲ. ಮನೆ ಹಾಳ.
ಅಯ್ಯ, ನಾನು ಏನ್ ಕೇಳ್ದೆ ಅಂತ ಹೇಳ್ತಾ ಇದೀಯ? ಸೈನ್ ಅರ್ಥ ಆಗಕ್ಕಿಲ್ವಾ? ಅಯ್ಯ, ಹೋಗ್ಲಿ ಬಿಡು.
ಅದೇ ಚೈನು ನಾನ್ ಕೊಡಕ್ಕಿಲ್ಲ.
ಅಯ್ಯ, ಬೆಟ್ಟ ಗೊತ್ತಾಗ್ತಾ ಇಲ್ಲ. ನೀನ್ ಹೆಬ್ಬೆಟ್ಟಿರ್ಬೇಕು, ಗೊತ್ತಾಯ್ತು ಬಿಡು.
ಒಬ್ಬಟ್ಟ ನಾವು ವರ್ಷಕ್ಕೆ ಎರಡೇ ಸಾರಿ ಮಾಡೋದು. ನನ್ ಗಂಡ ಬರ್ತಾನಲ್ಲ ಒಬ್ಬ, ನಿನಗೆ ಎರಡು ತಟ್ಟಿ, ನನ್ ಗಂಡನ್ಗೆ ಎರಡು ತಟ್ಟಿ ಕಳಿಸ್ತೀನಿ.
ನಾನೇನಮ್ಮ ಕೇಳ್ದೆ? ಹೆಬ್ಬೆಟ್ಟ ಅಂದಿದ್ ನಿನ್ಗೆ ಸಹಿ ಹಾಕೋಕ್ ಬರಕಿಲ್ವಲ್ಲ, ರುಜುವಾತು ರುಜುವಾತು ಈ ಹೆಬ್ಬೆಟ್ಟ ಹಾಕ್ತಾರಲ್ಲ ಅದು ಅನ್ಕಂಡೆ. ಹಾ, ನಿಂದು ಹಾ, ಅದನ್ನ ಹಾಕ್ಬಿಡಿ ಇಲ್ಲಿಗೆ.
ಅಯ್ಯೋ ನಮ್ಮ ಮನೇಲಿ ಯಾವ ಹೆಣ್ಮಕ್ಳು ಇಲ್ಲ, ನೀನು ಮದ್ವೆ ಮಾಡ್ಕೊಂಡೆ ಕಾಲಕ್ಕೆ ಬೀಳ್ಬೇಡ.
ಕಾಲಕ್ಕೆ ಬಿದ್ದ ಅಲ್ಲಮ್ಮ, ಒತ್ತಿಸ್ಕೊಳ್ಳುವಾಗ ಏನೋ ಮಿಸ್ ಆಗಿ ಹಿಂಗ್ ಅನ್ಕೊಂಡೆ, ಅಲ್ಗೊಂಡ್ ಮಾಡ್ತಾ. ಸರಿ, ನಿಂಗೊಂದು ಮೆಸೇಜ್ ಬಂದದೆ ತಗೋ, ಬರ್ಲಾ ನಾನು?
ಏಯ್ ಟಪಾಲು, ಬಾಯ್.
ಹಾ,
ನನಗೆ ಓದಕ್ಕೆ ಬರೆಯಕ್ಕೆ ಬರಕ್ಕಿಲ್ಲ ಅಂತ ನೀನ್ ಓದ್, ಓಸಿ ಓದ್ ಹೇಳು.
ಏ ಹಂಗೆಲ್ಲ ನಾವು ಕಂಡೋರ್ ಲೆಟರ್ ಎಲ್ಲ ಓದಂಗಿಲ್ಲ ಕಣಮ್ಮ, ನಮ್ ಕೆಲಸ ಹೊಂಟೋಗ್ಬಿಡ್ತದೆ, ನಾ ಬರ್ತೀನಿ.
ಏ ನಾನೇ ಹೇಳ್ತಾ ಇದ್ದೀನಿ, ಓಸಿ ಓದಿ ಹೇಳು.
ಹಾ ಹಾ, ಕಾಫಿ ತಂದ್ಕೊಟ್ರೆ ಓದ್ಕೊಳ್ಳು, ಓದಿ ಎಲ್ಲ ನಿನ್ಗೆ ಹೇಳ್ಕೊಡ್ತೀನಿ. ಸ್ಟ್ರಾಂಗ್ ಆಗಿರ್ಲಿ.
ಟಪಾಲು, ನಂದಿನಿ ಹಾಲ್ ಬೇಕಾ, ಡೈರಿ ಹಾಲ್ ಬೇಕಾ?
ಹಾ, ಯಾವುದೋ ಒಂದು ಕಣಮ್ಮ.
ಆ ಟಪಾಲು, ಆ, ಕಾವೇರಿ ನೀರ್ ಹಾಕ್ಲಾ, ಬೋರ್ ನೀರ್ ಹಾಕ್ಲಾ?
ಏ ಯಾವುದೋ ಒಂದು ಹಾಕಮ್ಮ.
ಟಪಾಲು,
ಆ
ಇದು ಆ, ಬೆಲ್ಲ ಹಾಕ್ಲಾ, ಸಕ್ಕರೆ ಹಾಕ್ಲಾ?
ಹಾ ಅಯ್ಯೋ ಯಾವುದೋ ಒಂದು ಹಾಕಮ್ಮ.
ಟಪಾಲು,
ಇನ್ನೇನಮ್ಮ?
ಸೌದೆ ಒಲೆಯಿಂದ ಮಾಡ್ಲಾ, ಸೀಮೆಣ್ಣೆ ಸ್ಟವ್ ಇಂದ ಮಾಡ್ಲಾ?
ನಮ್ಮ ಮೋದಿಜಿಗೆ ಹೇಳ್ದೆ ಬಡವರಿಗೆಲ್ಲ ಸ್ಟವ್ ಕೊಟ್ಬೇಡ ನೀನು ಅಂತ. ನೋಡಿ ಯಾವ ತರ ಬಂದಿದೆ. ಯಾವುದೋ ಒಂದು ಮಾಡ್ಕಮ್ಮ.
ಟಪಾಲು,
ಏನಮ್ಮ ನಿಂದು?
ಟೀ ಮಾಡ್ಲಾ, ಕಾಫಿ ಮಾಡ್ಲಾ?
ಯಾವುದೋ ಒಂದು ಮಾಡ್ಕಮ್ಮ.
ಟಪಾಲು, ಇವೆಲ್ಲ ಹೋಗಿ ಬಂದು ಬಿಟ್ರೆ ಏನಾದ್ರೂ ನೀನು ಮಾಡ್ಕೊಂಡು ಕುಡ್ಕೊಂಡು ಪತ್ರ ಓದ್ಬೋದಲ್ಲ.
ಓ ಏನು ಸಕ್ಕರೆ ಹಾಲು ಎಲ್ಲ ಏನು ಇಲ್ಲ, ನೀನ್ ತಗೊಬಂದು ನೀ ಮಾಡ್ಕೊಬಿಟ್ಟು ಇದನ್ನ ಹೇಳೋದಿಕ್ಕೆ ನನಗೆ ಒಂದು ದಿನ ವೇಟ್ ಮಾಡ್ತಾ ಇದ್ಯಾ? ಮೊದ್ಲೇ ಅಲ್ಲಮ್ಮ, ನನ್ಗೆ ಓದಕ್ ಬರಲ್ಲ, ಲೆಟರ್ ಓದ್ಬಿಟ್ಟು ಹೋಗಪ್ಪ ಅಂತಿದ್ರೆ ನೆಮ್ಮದಿಯಾಗಿ ಓದ್ತಿದ್ದೆ. ನಿನ್ನ ಕಾಪಿಗೋಸ್ಕರ ನಾನು ಇಡೀ ಒಂದಿನ ಎಲ್ಲ ವೇಟ್ ಮಾಡ್ಕೊಂಡ್ಬಿಟ್ಟೆ. ನನ್ನ ಪ್ರೀತಿಯ ಕೆಂಪಿ.
ಲೇ, ನಾನು ಯಾವಾಗೋ ನಿನ್ನ ಪ್ರೀತಿಯ ಕೆಂಪಿ ಆಗಿದ್ದೆ.
ಹಾ, ಕಾಗದದಲ್ಲಿ ಬರ್ದಿರೋದು ನಿಮ್ಮ ಯಜಮಾನರು.
ಓ, ನಮ್ಮ ಯಜಮಾನ್ರು ಬರ್ದಿರೋದ?
ಹಾ ಹಾ ಹಾ, ನನ್ನ ಪ್ರೀತಿಯ ಕೆಂಪಿ, ಪತ್ರ ಪತ್ರ ಕಾಗದ.
ಓದು ಓದು. ಏ,
ನನ್ನ ಪ್ರೀತಿಯ ಕೆಂಪಿ, ಈ ಸಲ ಹಬ್ಬಕ್ಕೆ ಬರುವುದಿಲ್ಲ.
ಯಾಕೆ ಬರಲ್ವಂತೆ ಕೇಳು.
ಯಾಕೆ ಬರೋದಿಲ್ಲ ಅಂತ ಕೇಳಬೇಕಾ? ಏನ್ ನಮ್ಮ ಮಾವನ್ ಮಗ ಅವನು? ಪತ್ರ ಕಣಮ್ಮ.
ಕೇಳಕ್ಕಾಗಲ್ವಾ?
ಹಾ, ಬರಕ್ಕಾಗೋದಿಲ್ಲ. ಇದರ ಜೊತೆಗೆ ಒಂದು ಸೀರೆಯನ್ನು ತಂದು ಕೊಡುತ್ತೇನೆ ಬರುವಾಗ.
ಸೀರೆ ಹೋದ್ಸರಿ ಹಬ್ಬದಲ್ಲಿ ತಂದಿದ್ದಲ್ಲ ನನ್ನ ಗಂಡ, ಚೆನ್ನಾಗಿರ್ಲಿಲ್ಲ, ನೀರ್ಗಾಕ್ತಕ್ಕೆ ಬಣ್ಣ ಹೊಂಟಾಯ್ತು. ಈ ಸರ ಇಷ್ಟ ಅಗ್ಲ ಜರಿ ಇರೋದು, ರೌಂಡ್ ರೌಂಡ್ ತೂತಿರೋದು.
ಓ, ತೂ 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 ಇರೋದು ಇಡೀ ಕರ್ನಾಟಕ ಕಾಣಬೇಕು, ಭಾರತ ದೇಶ ಕಾಣಬೇಕು. ಹಾ
ಅದಕ್ಕೆ ಸೀರೆ ತಗೋ
ಇದು ನಿನ್ ಗಂಡನಿಗೆ ಹೇಳ್ಕಳಮ್ಮ, ನನಗೆ ಯಾಕಮ್ಮ ಹೇಳ್ತಾ ಇದೀಯ? ನಿನ್ ಗಂಡ ಪತ್ರದಲ್ಲಿ ಬರ್ತಿರೋದಮ್ಮ.
ಇಲ್ಲಿ ಹೇಳಕ್ಕಾಗಲ್ವಾ?
ಹಾ, ಇಲ್ಲಿ ಹೇಳಕ್ಕಾಗಲ್ಲ. ಏನಿದೇನೋ ಮೊಬೈಲ ತಗೊಂಡ್ಬಿಡು ಒಂದೇ ಸಲ. ಅಯ್ಯೋ ವಿಡಿಯೋ ಕಾಲ್ ಮಾಡ್ಬಿಟ್ಟು ತೋರ್ಸಕ್ಕೆ. ಐನೂರು ರೂಪಾಯಿಯನ್ನು ಕಳಿಸಿದ್ದೇನೆ. ಸರ್ಕಾರಿ ದುಡ್ಡು ನಾವು ಮೋಸ ಮಾಡಂಗಿಲ್ಲ. ಇದು ಐನೂರು ರೂಪಾಯಿ.
ಯಪ್ಪ, ಇದು ಐನೂರು ರೂಪಾಯಿನಾ? ಒಂದೇ ಕೊಟ್ಟನೆ.
ಕಮ್ಮ ಇದೆ, ಕಮ್ಮ ಇದೆ. ಇಲ್ಲ ನೋಡಮ್ಮ, ಐದು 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 ಸೊನ್ನೆ ಸೊನ್ನೆ ಎಷ್ಟಮ್ಮ?
ನೂರು ರೂಪಾಯಿ.
ಗಾಂಧಿ ಇಲ್ವೇನಮ್ಮ? ಹ್ಮ್, ಐನೂರು ರೂಪಾಯಿ ತಗೋ, ಕೊಟ್ಟಿದ್ದೀನಿ.
ಇನ್ನ ನಾಲ್ಕು ನೋಟ್ ಕೊಡ್ಬೇಕು, ನಾಲ್ಕು.
ಜೊತೆಗೆ ಇಪ್ಪತ್ತೈದು ಟ್ವೆಂಟಿ ಫೈವ್ ಕಿಸ್ ಕೊಡಲ್ಲ ತಗೋ ಇದನ್ನು. ಬರ್ಲಾ?
ಇರು ಇರು, ಗಂಡ ಕೊಟ್ಟು
ಇದರ ಜೊತೆಗೆ ಟ್ವೆಂಟಿ ಫೈವ್ ಕಿಸ್ ಅನ್ನು ಕೊಡ್ತಿದ್ದೇನೆ. ಬರ್ಲಾ?
ಲೇಟಪ್ಪ ಅದು ಕೈಲಿ ಕಾಸು ಹೋದೆ ಸರಿ, ದುಡ್ಡು ಕೊಟ್ಟೆ ಸರಿ, ನನ್ ಗಂಡ ಏನೋ ಕಳ್ಸವನಲ್ಲ
ಹಾ ಹಾ ಅಲ್ಲಮ್ಮ, ಇದೇನ ನಾನ್ ಕೊಟ್ಬಿಟ್ರೆ ನನಗೆ ಕೆಲ್ಸನೂ ಉಂಟಾಯ್ತದೆ. ನೋಡ್ತಾರ ನನ್ನ ಕೈ ಕಾಲು ಮುರ್ಬಿಡ್ತಾರೆ. ಅಯ್ಯೋ, ನಾನ್ ಕೊಡಕ್ಕಾಗಲ್ಲಮ್ಮ, ನಾನ್ ಕೊಡಲ್ಲ.
ಏ ಅಪ್ಪಾಲು, ನನ್ ಗಂಡನೇ ಕೊಟ್ ಕಳ್ಸವ್ನೆ, ಇವನ್ ಕೊಡಕ್ಕೇನು?
ನಾನ್ ಕೊಟ್ರೆ ನನ್ ಕೆಲ್ಸ ಹೋಗುತ್ತಮ್ಮ.
ನಿನ್ ಕೆಲ್ಸ ಹೋದ್ರು ಪರವಾಗಿಲ್ಲ, ನನ್ ಗಂಡ ಕೊಟ್ಟಿರೋದ್ ಕೊಡಲೇ
ಅಯ್ಯೋ, ಏ ಕೊಡಕ್ಕಾಗಲ್ಲ ಕಣಮ್ಮ.
ಕೊಡ್ಬೇಕು.
ಅದ್ಯಾರು ಕಳ್ಸಿದೆ ಕರೆ ನೋಡೋಣ.
ಕಳಿಸ್ತೀನಲ್ಲೇ. ನಮ್ಮ ಊರು, ನಮ್ಮ ಊರಲ್ಲಿ ಒಬ್ಬ ಅವನೇ ಕಾರ್ಪೊರೇಟ್ರು, ಅವನನ್ನು ಕರೆದು ನಿನ್ನನ್ನು ಹೊಟ್ಟೊಟ್ಟ ಸೀಳಿ ಬಾಗಿಲಿಂದ ತರ್ತೀನಿ.
ಯಾರು? ಹಾ ಹಾ ಹಾ
ಸುಧಾ, ಸುಧಾ, ಏಯ್, ಮುಚ್ಚು ನಿಂದು ಬಾಯಿನ. ಏನು ನಿನ್ನ ತೊಂದ್ರೆ?
ಅಯ್ಯೋ ಕಾರ್ಪೊರೇಟ್ರೇ,
ಏನು? ಏಯ್, ಬಿಟ್ಟ, ಏ, ಬಿಡಿ, ಏ, ಬಿಡಿ, ಏ, ಬಿಡವೆ. ಏ, ಏನಮ್ಮ ನಿನ್ ತೊಂದ್ರೆ?
ಗೌಡ್ರೆ,
ಏನು? ಏ, ನಾನು ಈ ಏರಿಯಾ ಕಾರ್ಪೆಂಟ್ರು.
ರೇ ಕಾರ್ಪೆಂಟ್ರ್ ಅಂದ್ರೆ ಬಣ್ಣ ಬಳಿಯೋರ್ರಿ, ಕಾರ್ಪೊರೇಟ್ರು ಅಂತ ಹೇಳ್ರಿ.
ಯೋ, ನನ್ನ ಪಿ ಎಗಳು ನಾಲ್ಕು ಜನ ಇದ್ದಾರೆ ಕಣ. ಹಾ, ಏ, ಹಳ್ಳಿಯಿಂದ ದಿಲ್ಲಿವರೆಗೂ ಇನ್ಸೂರೆನ್ಸ್ ಇದೆ.
ಹಾ, ಇದಾರೆ ಇದಾರೆ ಎಲ್ಲ. ಏ, ಹಳ್ಳಿಯಿಂದ ಡಿಲ್ಲಿವರೆಗೆ ಇನ್ಸೂರೆನ್ಸ್ ಎಲ್ಲ ರೀ, ಅದು ಇನ್ಫ್ಲೂಯೆನ್ಸ್.
ಅದನ್ನೇ ಅಂತ ಏನಮ್ಮ ನೀನ್ ತೊಂದ್ರೆ?
ಗೌಡ್ರೆ, ಇವನಿದಾನಲ್ಲ,
ಅಳಬೇಡ, ಹೇಳು.
ಇವನು ನನ್ನ ಗಂಡ ಕೊಟ್ಟಿರೋದ್ನ ಕೊಡದೆ ಹೋಯ್ತವ್ನೆ.
ಏನ
ಮಂಡಿ ಮೇಲೆ ಪಿಸ್ಸ.
ವಾ, ನೀವು ಓದಿಲ್ವೇ? ಅದಕ್ಕೆ ಹೇಳೋದು, ಓದ್ತಾನೆ ಮಾಡ್ತಾನೆ ನಾಲ್ಕು ಜನ ರೌಡಿ ಇಟ್ಕೊಂಡ್ಬಿಟ್ಟು ಕಾರ್ಪೊರೇಟರ್ ಆಗೋದು ದೊಡ್ಡದಲ್ಲ. ಅಧ್ಯಕ್ಷರೇ, ಏನ್ ಗೊತ್ತೇ ಅವ್ರು ಹೇಳಿರೋದು?
ಏನು ಏನು?
ಅವ್ರ ಗಂಡ ಊರಲ್ಲ ಅವನೇ, ಐದು ರೂಪಾಯಿ ಕಳ್ಸವನೆ, ಕೊಟ್ಟಿದ್ದೀನಿ ಯಾಕೆಲ್ಲ
ಹಾ, ಕೊಟ್ಟವ್ರ?
ಕೊಟ್ಟವನೆ ಕೊಟ್ಟ
ಕೊಟ್ಟೆ.
ಕಾಗದನು ಕೊಟ್ಟಿದ್ದೀನಿ ಕೈಗೆ,
ಕೊಟ್ಟವ್ರ
ಕೊಟ್ಟವನೆ ಕೊಟ್ಟವನೆ.
ಅದ್ರ ಜೊತೆಗೆ
ಜೊತೆಗೆ ನೀನು ಹೋಗ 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 ಹೋಗ. ಏ, ನಾನು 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 ಕೊಡ್ತೀನಿ ಹೋಗು.
ಆ ನೀವು ಕೊಟ್ಕೊತೀರಾ?
ನಾನು ಕೊಡ್ತೀನಿ,
ಬರಗಂಡ ಮನೆ ಕಂಡ್ರೆ ಇರ್ಲಿ ನೋಡಿ ಕಾರ್ಪೊರೇಟ್ರೆ, ನೀವು ಒಂದೊಂದಾಗಿ ಕೊಡ್ತೀರೋ, ಜೊತೆಯಾಗಿ ಕೊಡ್ತೀರೋ, ಒಟ್ಟಾಗಿ ಕೊಡ್ತೀರೋ, ಒಟ್ಟಿನಲ್ಲಿ ಅಕ್ಕಪಕ್ಕ ಬಾಗಿಲು ತೆಗ್ದು ನೋಡ್ಕೊಂಡು ಕೊಟ್ಕೊಳ್ಳಿ.
ಕೊಡ್ತೀನಿ ಕಣ್ರ. ಹಾಂ ಹಾಂ ಹೇಳಿ. ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂತ ಅಂದ್ರೆ ಜನಗಳೇ ನಿಮ್ಗೆ ಬಿಟ್ಬಿಡ್ತಾರೆ. ಬರ್ಲಾ?
ಹೌದಾ?
ಕೆಂಪಮ್ಮ, ಅಯ್ಯೋ ಇಲ್ಲ, ನಾನು ಕಾರ್ಪೊರೇಟರ್ ಹತ್ರ ಕೊಟ್ಟಿದ್ದೀನಿ, ನಿನಗೇನ್ ಬೇಕು ಅದನ್ನ ಕೊಟ್ಟಿದ್ದೀನಿ.
ನಾನು
ಇವ್ರ ಹತ್ರ ನೀನು ಒಂದೊಂದಾಗಿ ಇಸ್ಕೊತೀಯೋ, ಜೊತೆಯಾಗಿ ಇಸ್ಕೊತೀಯೋ, ಇಲ್ಲ ಒಟ್ಟಾಗಿ ಇಸ್ಕೊತೀಯೋ, ಇಸ್ಕೊಳಮ್ಮ, ನಾ ಬರ್ಲಾ? ಇದಕ್ಕೂ ನನಗೆ ಸಂಬಂಧ ಇಲ್ಲ.
ಕೆಂಪು ಕೆಂಪು ಆ ತುಂಬ ಇದ್ದಾವೆ, ಈ ತುಂಬ ಇದೆ. ನಾನು ಕೊಡ್ತೀನಿ, ಒಂದೊಂದಾಗೇ ಕೊಡ್ತೀನಿ. ಕೆಂಪು ಮುಚ್ಚು ಕಣ್ಣ ಕಣ್ಣ ಕಣ್ಣ.
ಅಯ್ಯ ಅಲ್ಲ, ನನ್ನ ಗಂಡ ಟಪಾಲು ಕೊಟ್ಟ, ಟಪಾಲು ಈ ಒಯ್ಯನ್ ಕೊಟ್ಟ, ಈ ಒಯ್ಯ ನನಗ್ ಕೊಡೋಕೆ ನಾನು ಯಾಕೆ ಕಣ್ಣು ಮುಚ್ಕೋಬೇಕು?
ಏಯ್, ಆವಾಗಲೇ ಮುಚ್ಚು ಕಣ್ಣ.
ಕಣ್ಣು ಮುಚ್ಕೊಂಡ ಹೋಗ್ಲಿ ಕೊಡು.
ಹಾ ಮುಚ್ಚ ಕಣ್ಣು. ಮನುಷ್ಯ ಹೋದ್ರೆ ನಾಯಿ ಬಿಡಲ್ವಲ್ಲ, ನಾಯಿ ಬಿಡಲ್ಲ. ಕೆಂಪಿ ಹಾ ಭದ್ರ ಮುಚ್ಚು.
ಮುಚ್ಚ ಮುಚ್ಕೊಂಡಿರ್ಲಿ.
ಈ ಕಡೆ ತಿರ್ಕ.
ಕಾರ್ಪೊರೇಟ್ರೆ,
ಏನು ಏನು ಶಿವಮೂಚಗೆ
ಅಯ್ಯೋ, ಇನ್ ಒಂದು ಸೆಕೆಂಡ್ ನಿಂತ್ಕೋಕು ನಿಮ್ ಬುಡ ಬೀಜ ಕೊಡ್ತಾನೆ ಅವ್ರ ಗಂಡ ಬರ್ತಾನೆ ಕಣ್ರಿ.
ಅಯ್ಯಯ್ಯೋ, ನನ್ನ ಗಂಡ ಕೊಟ್ಟಿದ್ದು ತರ್ಟಿ ಫೈವ್ ಕಿಸಸ್ ಕೊಡ್ದೆ ಹೋಯ್ತಾ ಇದ್ದೀರಲ್ಲ, ಆನೆ ಮಾಲಿ ಕಿಸ್ಸು. ನಿಮ್ ಮನೆ ಹಾಳಾಗ ನಿಮಗ್ ಬರ್ಬಾರ್ದು ಬರೋ ನನ್ನ ಗಂಡ ಬರ್ಲಿ, ನಿಮ್ಗೆ ಕಾಲು ಬರ್ಸ್ತೀನಿ. ಲೇ ಗೌಡ, ನಿನ್ಗೈತೆ ಗಂಡ.
ಇದುವರೆಗೂ ನೋಡಿದ ನಾಟಕ ನನ್ನವರ ಕಾಗ. ಧನ್ಯವಾದಗಳು ಹಾಗೂ ನಿಮಗೆಲ್ಲರಿಗೂ ಧನ್ಯವಾದಗಳು.
ಸರ್, ವೇದಿಕೆ ಮೇಲೆ ಹಂಗೆ ಕುಂಡ್ಬೇಕಾಗಿ ಕೇಳ್ತಾರೆ. ಅದ್ಭುತ ನಾಟಕ ನಾಟಕ ಮಾಡಿದ್ರಿ. ದಯವಿಟ್ಟು ಎಲ್ಲರೂ ಸಂತೋಷ ಪಟ್ರು, ಜೋರಾಗಿ ಚಪ್ಪಾಳೆ ಬರಲಿ. ಎಂಥ ಕಲಾವಿದರು, ಇಂಥ ಕಲಾವಿದರು ಬೆಳಿಬೇಕ್ರಿ, ಇಂಥ ಕಲಾವಿದರು ಬೆಳಿಬೇಕು. ನಾವೆಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದಾಗ ಇಂಥ ಕಲಾವಿದರು ಒಂದು ಅರ್ಧ ತಾಸು ಮಾಡಲಿ, ಮುಕ್ಕಾಲು ತಾಸು ಜಾಸ್ತಿ ನಾಟಕ ಜಾಸ್ತಿ ಆಗಬಾರ್ದು. ನಲ್ವತ್ತು ನಿಮಿಷ, ನಲ್ವತ್ತೈದು, ಒಂದೇ ಒಂದು ತಾಸು ಮುಗಿದ್ಬಿಡು. ಆ ಥರ ನಾಟಕ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಜೋ ತಮಗೆಲ್ಲ ಸನ್ಮಾನ. ದಯವಿಟ್ಟು ಕುಳಿಕೊಳ್ಳಿ ಸರ್, ಪ್ಲೀಸ್, ದಯವಿಟ್ಟು ಕುಳಿ.
ಇನ್ನೊಂದ್ ಚೇರ್ ಹಾಕಿದ್ದೆ.
ಹಾಂ ಸರ್, ಬನ್ನಿ ವೇದಿಕೆ ಮೇಲೆ. ಮಹಿಳೆಯರು, ಶೋಭಾ ಮೇಡಮ್, ರಾಣಿ ಮೇಡಮ್ ಬರ್ರಿ. ಮಹಿಳೆಯರು ಬರ್ಬೇಕು ನೀವು, ಬೇಗನೆ ಬೇಗನೆ. ಮುಂದೆ ಕೆರಕೆ ಗಾಯನ ಇದೆ ನಮ್ಮ ಸಾರ್ ಅವರಿಂದ, ಅಯ್ಯಂಗಾರ್ ಸಾರ್ ಅವರು ಹಾಡ್ತಾರೆ. ದಯವಿಟ್ಟು ಎಲ್ಲರೂ ಕೇಳಬೇಕಾಗಿ. ಕೆಲವು ಕಲಾವಿದರಿಗೆ ಕೊಟ್ಟಿಲ್ಲ, ಅವರು ಅಲ್ಲ ಹಾಡ್ತಾರೆ. ಅಮ್ಮ, ನಿಮ್ಮೆಲ್ಲ ಆಶೀರ್ವಾದ ಇರಲಿ ನಮ್ಮ ಸದ್ಗುರುಗೆ ಅಂತ ಕೇಳ್ಕೊಳ್ತಾರೆ. ಧನ್ಯವಾದಗಳಮ್ಮ. ಮುಂದೆ ಸರ್ ಬರ್ರಿ ಸರ್. ಎಂಥ ಕಲಾವಿದರು ಗೊತ್ತಾ ಇವರು? ಎಲ್ಲ ಡ್ಯಾನ್ಸ್ನಲ್ಲಿ ಸರ್, ಜೋರೇ ಚಪ್ಪಾಳೆ ಬರ್ರಿ. ಡ್ಯಾನ್ಸ್ ಮಾಡ್ತಾರೆ, ನಾಟಕ ಮಾಡ್ತಾರೆ, ಹಾಡ್ತಾರೆ. ಎಂತ ಅದ್ಭುತ ಕಲಾವಿದರು ಸರ್. ನೀವು ಬೆಳಿಬೇಕು ಕರ್ನಾಟಕದಲ್ಲಿ ನಿಜವಾಗ್ಲೂ.
ನವರಸ ನಾಯಕ, ನವರಸ ನಾಯಕ.
ಆ ನವರಸ ಏನ್ ಡ್ಯಾನ್ಸ್, ನಾಟಕ, ಜೋರಾಗಿ ಚಪ್ಪಾಳೆ ಬರಲಿ. ಇನ್ನ ನಮ್ಮ ಅಜ್ಜ ಒಬ್ರು ಎಲ್ಲಿದ್ದಾರೆ?
ಅರಸೀಕೆರೆ ರಾಜಣ್ಣ, ಅರಸೀಕೆರೆ ರಾಜಣ್ಣ.
ರಾಜಣ್ಣರು, ಅರಸೀಕೆರೆ ರಾಜಣ್ಣ, ಜಲ್ದಿ ಬೇಗ ಬೇಗನೆ ವೇದಿಕೆ ಅಂತ ಬರ್ಬೇಕಾಗಿ ಕೇಳ್ಕೊತಾ ಇದ್ದೀನಿ. ಹಾ
ಮ್ಯೂಸಿಕ್.
ಸರ್, ಕ್ಯಾಶಿಯರ್ ನೋಡಿ ಸರ್, ಅವ್ರಿಗೆ ಕೇಳ್ಕೊಳ್ತಾ ಇದ್ದೀನಿ. ಗೌರವ ವೇದಿಕೆ ಮೇಲೆ ಬಾ.
ಮಾಲೀಕ ನೀನು,
ಧನ್ಯವಾದಗಳು ಸರ್. ಕ್ಯಾಶೋ ನುಡಿಸ್ತಾ ಕಲಾವಿದರು ವೇದಿಕೆ ಮೇಲೆ ಬರ್ಬೇಕಂತ ಹೇಳಿ. ಇಲ್ಲ ಇಲ್ಲ, ಬರ್ಬೇಕು ಸರ್. ಹಾಡಿದ್ರು ಕೂಡ ಕ್ಯಾಶೋ ನುಡಿಸಿದಾರೆ ಅವರು.